ಹಾಯ್ ಎಲ್ರಿಗೂ ನಮಸ್ಕಾರ, welcome to new world. ದೊಡ್ಡ ದೊಡ್ಡ ಸಂಖ್ಯೆಯಿಂದ ಗುಣಾಕಾರ ಮಾಡಿ ಮ್ಯಾಮ್ ಅಂತ ಹೇಳಿ ನನಗೆ ಕಮೆಂಟ್ಸ್ ಬಂದಿರುವುದರಿಂದ ಇವತ್ತು ಅದೇ ರೀತಿಯ ಒಂದು ಲೆಕ್ಕ ನಾವು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ನಾನು ಈ ಲೆಕ್ಕದಲ್ಲಿ ತುಂಬ ಡಿಟೇಲಾಗಿ ಹೇಳ್ತಾ ಹೋಗುವುದಿಲ್ಲ, ಯಾಕೆ ಅಂದರೆ ಹಿಂದೆ ನಾನು ಸಾಕಷ್ಟು ಲೆಕ್ಕಗಳನ್ನು ಮಾಡಿ ಅದರಲ್ಲಿ ತುಂಬ ಡಿಟೇಲಾಗಿ ಹೇಳಿದ್ದೀನಿ. ಒಮ್ಮೆ ಆ ವಿಡಿಯೋ ನೋಡಿಲ್ಲ ಅಂತ ಹೇಳಿದರೆ ನೋಡಿ, ನಿಮಗೆ ತುಂಬ ಈಸಿಯಾಗಿ ಗುಣಾಕಾರ ಮಾಡೋದು ಹೇಗೆ, ಭಾಗಾಕಾರ ಮಾಡೋದು ಹೇಗೆ, ಸಂಕಲನ, ವ್ಯವಕಲನ, ಹಾಗೆ ಈಸಿಯಾಗಿ ಮಗ್ಗಿಯನ್ನು ಹೇಗೆ ಕಲಿಯೋದು ಅಂತ ಹೇಳಿ ನಿಮಗೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ಓಕೆ, ಇವಾಗ ಲೆಕ್ಕನ ಸ್ಟಾರ್ಟ್ ಮಾಡೋಣ. ಈ ಲೆಕ್ಕದಲ್ಲಿ ನಾವು 3498ರಿಂದ 23,974ನ್ನು ಗುಣಿಸಬೇಕು. ಹಾಗೆ ಇದರ ಮೊದಲ ಹಂತವಾಗಿ ನಾವು ಬಲಭಾಗದಲ್ಲಿರುವ ಬಿಡಿ ಸ್ಥಾನದ ಅಂಕೆಯಿಂದ ಎಡಭಾಗದಲ್ಲಿರುವ ಪ್ರತಿಯೊಂದು ಅಂಕೆಯನ್ನು ನಾವು ಗುಣಿಸಬೇಕು. ಅಂದರೆ ಇಲ್ಲಿ ಬಿಡಿ ಸ್ಥಾನದಲ್ಲಿ 8 ಇದೆ, 8ರಿಂದ ಎಡಭಾಗದಲ್ಲಿರುವ ಪ್ರತಿಯೊಂದು ಅಂಕೆಯನ್ನು ಗುಣಿಸಬೇಕು. ಹಾಗೆ ಎಡಭಾಗದಲ್ಲಿರುವ ಅಂಕೆಯನ್ನು ಗುಣಿಸುವಾಗಲೂ ಸಹಿತ ಬಿಡಿ ಸ್ಥಾನದಿಂದಲೇ ಸ್ಟಾರ್ಟ್ ಮಾಡಬೇಕು. ನಂತರ ಇಲ್ಲಿ 8 ಆದಮೇಲೆ 10ರ ಸ್ಥಾನದಲ್ಲಿ 9 ಇದೆ, 9ರಿಂದ ಎಡಭಾಗದಲ್ಲಿರುವ ಪ್ರತಿಯೊಂದು ಅಂಕೆಯನ್ನು ಗುಣಿಸಬೇಕು. ಹಾಗೆ 10ರ ಸ್ಥಾನ ಆದಮೇಲೆ 100ರ ಸ್ಥಾನ, 100ರ ಸ್ಥಾನ ಆದಮೇಲೆ 1000 ಸ್ಥಾನ, ಹೀಗೆ ಪ್ರತಿಯೊಂದು ಅಂಕೆಯಿಂದ ನಾವು ಎಡಭಾಗದಲ್ಲಿರುವ ಅಂಕೆಯನ್ನು ಗುಣಿಸಬೇಕು. ಓಕೆ, ಇವಾಗ 8ರಿಂದ 4ನ್ನು ಗುಣಿಸಬೇಕು. 8 4 32, 32ಕ್ಕೆ 2, ಆ 3ನ್ನು ನಾವು ಹಾಗೆ ಇಟ್ಕೊಂಡು 10ರ ಸ್ಥಾನದಲ್ಲಿರುವ ಅಂಕೆಯನ್ನು ಗುಣಿಸಿದಾಗ ಆ ಗುಣಿಸಿ ಬಂದ ಉತ್ತರಕ್ಕೆ ನಾವು ಅದನ್ನು ಆ್ಯಡ್ ಮಾಡಬೇಕು. ಓಕೆ, 8 4 32, 32ಕ್ಕೆ 2, 3 ಉಳಿತು. 8 7 56, 56ಕ್ಕೆ ನಾವು ಪಕ್ಕದಲ್ಲಿರುವ 3ನ್ನು ಸೇರಿಸಿದಾಗ ಎಷ್ಟಾಯಿತು? 59. 59ಕ್ಕೆ 9, ಮತ್ತೆ ನಮ್ಮ ಹತ್ರ ಎಷ್ಟು ಉಳಿತು? 5 ಉಳಿತು. 5ನ್ನು ನಾವು ಹಾಗೆ ಇಟ್ಕೊಳ್ಬೇಕು. ಓಕೆ, ಎಂಟೊಂಬತ್ಲಿ ಎಷ್ಟು? ಎಂಟೊಂಬತ್ಲಿ 72. 72ಕ್ಕೆ ನಾವು ಪಕ್ಕದಲ್ಲಿರುವ 5ನ್ನು ಸೇರಿಸಿದಾಗ ಎಷ್ಟಾಯಿತು? 77. 77ಕ್ಕೆ 7, ಮತ್ತೆ ನಮ್ಮ ಹತ್ರ ಎಷ್ಟು ಉಳಿತು? 7 ಉಳಿತು. 8 ಮೂರಲಿ 24, 24ಕ್ಕೆ ಆ 7ನ್ನು ಸೇರಿಸಿದಾಗ 31 ಆಯಿತು. 31ಕ್ಕೆ 1, ಮತ್ತೆ 3 ಉಳಿತು. 8 2 16, 16ಕ್ಕೆ 3ನ್ನು ಸೇರಿಸಿದಾಗ 19 ಆಯಿತು. ಓಕೆ, ಇವಾಗ ಬಿಡಿ ಸ್ಥಾನದಲ್ಲಿರುವ 8ರಿಂದ ಎಲ್ಲ ಅಂಕೆದು ನಾವು ಗುಣಿಸಿ ಆಯಿತು. ಇವಾಗ 10ರ ಸ್ಥಾನದಲ್ಲಿರುವ 9ರಿಂದ ನಾವು ಗುಣಿಸಬೇಕು. 9 4 ಎಷ್ಟು? 9 4 36. ಆ 36ಕ್ಕೆ 6ನ್ನು ನಾವು ಇಲ್ಲಿ 2ರ ಕೆಳಗಡೆನೆ ಬರಿಬಾರ್ದು, ಹಾಗಾಗಿ ನಾವು ಈ ರೀತಿಯಾಗಿ ಚಿಹ್ನೆನ ಹಾಕ್ಕೊಳ್ಬೇಕು. ಯಾಕೆ ಇಲ್ಲಿ ಬರಿಬಾರ್ದು ಅಂತ ಹೇಳಿ ನಾನು ಹಿಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳಿದ್ದೀನಿ, ಒಮ್ಮೆ ಆ ವಿಡಿಯೋನ ಚೆಕ್ ಮಾಡಿ. ಓಕೆ, ಇವಾಗ 9 4 36, 36ಕ್ಕೆ 6, 3 ಉಳಿತು. 9 7 ಎಷ್ಟು? 9 7 63, 63ಕ್ಕೆ ಉಳಿದಿರುವ 3ನ್ನು ಸೇರಿಸಿದ್ರೆ 66 ಆಯಿತು. 66ಕ್ಕೆ 6, 6ನ್ನು ಹಾಗೆ ಇಲ್ಲಿ ಬರೆದಿಟ್ಕೊಳ್ಬೇಕು. 9 9 81, 81ಕ್ಕೆ ಉಳಿದಿರುವ 6ನ್ನು ಸೇರಿಸಿದರೆ 87 ಆಯಿತು. 87ಕ್ಕೆ 7, ಮತ್ತೆ 8 ಉಳಿತು. 9 3 27, 27ಕ್ಕೆ ಆ ಕಡೆ ಇರುವ 8ನ್ನು ಆ್ಯಡ್ ಮಾಡಿದಾಗ 35 ಆಯಿತು. 35ಕ್ಕೆ 5 ಮತ್ತೆ 3 ಉಳಿತು. ಒಂಬತ್ತೆರಡಲೆ 18, 18ಕ್ಕೆ 3ನ್ನು ಕೂಡಿಸಿದಾಗ 21 ಆಯಿತು. ಓಕೆ, ಇವಾಗ ನೂರರ ಸ್ಥಾನದಲ್ಲಿರುವ 4ರಿಂದ ನಾವು ಗುಣಿಸಬೇಕು. ನಾಲ್ಕು ನಾಲ್ಕೇ 16, 16ಕ್ಕೆ 6ನ್ನು ನಾವು ಇಲ್ಲಿ ಬರಿಬಾರ್ದು, ಹಾಗಾಗಿ ಈ ರೀತಿ ಚಿಹ್ನೆನ ಹಾಕೊಳ್ತಾ ಇದ್ದೀನಿ. 16ಕ್ಕೆ 6 ಒಂದು ಉಳಿತು. ನಾಲ್ಕೇಳು 28, 28ಕ್ಕೆ 1ನ್ನು ಕೂಡಿಸಿದಾಗ 29 ಆಯಿತು. 29ಕ್ಕೆ 9 ಮತ್ತೆ 2 ಉಳಿತು. ನಾಲ್ಕೊಂಬತ್ತಲಿ 36, 36ಕ್ಕೆ 2ನ್ನು ಸೇರಿಸಿದಾಗ 38 ಆಯಿತು. 38ಕ್ಕೆ 8 ಮತ್ತೆ 3 ಉಳಿತು. ನಾಲ್ಕು ಮೂರ್ಲಿ 12, 12ಕ್ಕೆ 5ನ್ನು ಕೂಡಿಸಿದಾಗ 15 ಆಯಿತು. 15ಕ್ಕೆ 5 ಮತ್ತೆ 1 ಉಳಿತು. ನಾಲ್ಕೆರಡ್ಲಿ 8, 8ಕ್ಕೆ 1ನ್ನು ಕೂಡಿಸಿದಾಗ 9 ಆಯಿತು. ಓಕೆ, ಇವಾಗ ಸಾವಿರದ ಸ್ಥಾನ 3ರಿಂದ ಗುಣಿಸಬೇಕು. ಮೂರು ನಾಲ್ಕಲಿ 12, 12ನ್ನು ನಾವಿಲ್ಲಿ 6ರ ಕೆಳಗೆ ಬರೀಬಾರ್ದು, ಹಾಗಾಗಿ ನಿಮಗೆ ಅರ್ಥ ಆಗಲಿ ಅಂತ ನಾನು ಈ ರೀತಿ ಚಿಹ್ನೆನ ಹಾಕೊಳ್ತಾ ಇದ್ದೀನಿ. 12ಕ್ಕೆ 2 ಒಂದು ಉಳಿತು. ಮೂರೇಳಿ 21, 21ಕ್ಕೆ 1ನ್ನು ಕೂಡಿಸಿದರೆ 22 ಆಯಿತು. 22ಕ್ಕೆ 2 ಮತ್ತೆ 2 ಉಳಿತು. ಮೂರೊಂಬತ್ತಲಿ 27, 27ಕ್ಕೆ 2ನ್ನು ಸೇರಿಸಿದರೆ 29, 29ಕ್ಕೆ 9 ಮತ್ತೆ 2 ಉಳಿತು. ಮೂರು ಮೂರಲಿ 9, 9ಕ್ಕೆ 2ನ್ನು ಸೇರಿಸಿದಾಗ 11 ಆಯಿತು. 11ಕ್ಕೆ 1 ಮತ್ತೆ 1 ಉಳಿತು. ಮೂರೆರಡ್ಲಿ 6, 6ಕ್ಕೆ 1ನ್ನು ಕೂಡಿಸಿದಾಗ 7. ಓಕೆ, ಇವಾಗ ಎಲ್ಲ ಅಂಕೆಗಳಿಂದ ಗುಣಿಸಿ ಆಯಿತು. ಇವಾಗ ಇವಿಷ್ಟು ಗುಣಿಸಿ ಬಂದ ಉತ್ತರನ ನಾವು ಒಟ್ಟಿಗೆ ಕೂಡಿಸಬೇಕು. ಓಕೆ, ಇಲ್ಲಿ ಬಿಡಿ ಸ್ಥಾನದಲ್ಲಿ 2ರ ಕೆಳಗೆ ಯಾವ ಅಂಕೆಯೂ ಇಲ್ಲದಿರುವ ಕಾರಣ 2, 9ಕ್ಕೆ 6ನ್ನು ಕೂಡಿಸಿದಾಗ 15, 15ಕ್ಕೆ 5 1 ಉಳಿತು. 7ಕ್ಕೆ 1ನ್ನು ಕೂಡಿಸಿದಾಗ 8 ಆಯಿತು. 8ಕ್ಕೆ 6ನ್ನು ಕೂಡಿಸಿದಾಗ 14 ಆಯಿತು. 14ಕ್ಕೆ ಮತ್ತೆ 6ನ್ನು ಕೂಡಿಸಿದಾಗ 20 ಆಯಿತು. 20ಕ್ಕೆ 0 ಮತ್ತೆ 2 ಉಳಿತು. 1ಕ್ಕೆ 2ನ್ನು ಕೂಡಿಸಿದಾಗ 3 ಆಯಿತು. 3ಕ್ಕೆ 7ನ್ನು ಕೂಡಿಸಿದಾಗ 10 ಆಯಿತು. 10ಕ್ಕೆ 9ನ್ನು ಕೂಡಿಸಿದಾಗ 19, 19ಕ್ಕೆ 2ನ್ನು ಕೂಡಿಸಿದಾಗ 21. 21ಕ್ಕೆ 1 2 ಉಳಿತು. 9ಕ್ಕೆ 2ನ್ನು ಸೇರಿಸಿದಾಗ 11 ಆಯಿತು. 11ಕ್ಕೆ 5ನ್ನು ಸೇರಿಸಿದಾಗ 16 ಆಯಿತು. 16ಕ್ಕೆ 8ನ್ನು ಕೂಡಿಸಿದಾಗ 24 ಆಯಿತು. 24ಕ್ಕೆ 2ನ್ನು ಕೂಡಿಸಿದಾಗ 26 ಆಯಿತು. 26ಕ್ಕೆ 6 ಮತ್ತೆ 2 ಉಳಿತು. 1ಕ್ಕೆ 2ನ್ನು ಸೇರಿಸಿದರೆ 3 ಆಯಿತು. 3ಕ್ಕೆ 1ನ್ನು ಸೇರಿಸಿದಾಗ 4 ಆಯಿತು. 4ಕ್ಕೆ 5ನ್ನು ಕೂಡಿಸಿದಾಗ 9 ಆಯಿತು. 9ಕ್ಕೆ 9ನ್ನು ಕೂಡಿಸಿದಾಗ 18 ಆಯಿತು. 18ಕ್ಕೆ 8 ಮತ್ತೆ 1 ಉಳಿತು. 2ಕ್ಕೆ 1ನ್ನು ಕೂಡಿಸಿದಾಗ 3 ಆಯಿತು. 3ಕ್ಕೆ 9ನ್ನು ಕೂಡಿಸಿದಾಗ 12 ಆಯಿತು. 12ಕ್ಕೆ 1ನ್ನು ಕೂಡಿಸಿದಾಗ 13 ಆಯಿತು. 13ಕ್ಕೆ 3 1 ಉಳಿತು. 7ಕ್ಕೆ 1ನ್ನು ಕೂಡಿಸಿದಾಗ 8. 23,974ಕ್ಕೆ 3498ರಿಂದ ಗುಣಿಸಿದಾಗ 8,38,61,052 ಬರುತ್ತದೆ.